ನಮಸ್ಕಾರ ರೈತ ಬಂಧುಗಳೇ, ನಿಮ್ಮ Be Tech Beeresh YouTube ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತಿನ ಮುಖ್ಯ ಸುದ್ದಿ, ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತು ಹಣ ಈಗಾಗಲೇ ಕೆಲ ಜಿಲ್ಲೆಯ ರೈತರಿಗೆ ಜಮೆ ಆಗಿದೆ. ಹೌದು, ಇವತ್ತು ಯಾವ ಯಾವ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ. ನಿಮ್ಮ ಒಂದು ಜಿಲ್ಲೆನೂ ಕೂಡ ಈ ಲಿಸ್ಟಲ್ಲಿ ಇರುವಂತಹ ಸಾಧ್ಯತೆ ಹೆಚ್ಚಿದೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಈ ವಿಡಿಯೋದಲ್ಲಿ ನಾವು ಏನೇ ತಿಳ್ಕೊಳ್ತಾ ಹೋಗೋಣ ಅಂತಂದ್ರೆ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮೆ ಆಯಿತು, ಹಣ ಬಂದಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಹೇಗೆ, ಇನ್ನು ಯಾಕೆ ಕೆಲವರಿಗೆ ಹಣ ಬಾರದೇ ಇರಬಹುದು ಹಾಗೂ ರೈತರ ಸಮಸ್ಯೆಗಳ ಪರಿಹಾರವನ್ನು ಮಾರ್ಗವನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ವಿಶೇಷವಾಗಿರುತ್ತೆ, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಇದಾಗಿರುತ್ತೆ. ಎಲ್ಲ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಷ್ಟೋ ಜನ ಹಳ್ಳಿ ಕಡೆ ಇರುವಂತಹ ರೈತರಿಗೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ, ದಯವಿಟ್ಟು ಅವ್ರಿಗೂ ಕೂಡ ಈ ಒಂದು ಇನ್ಫಾರ್ಮೇಶನ್ ಅನ್ನ ತಿಳಿಸಿ. ನೋಡಿ, ಸರ್ಕಾರದಿಂದ ಈಗಾಗಲೇ ನಾನಾ ಜಿಲ್ಲೆಗಳ ರೈತರಿಗೆ 2000 ರೂಪಾಯಿ ಹಣ 20ನೇ ಕಂತು ಜಮೆ ಆಗ್ತಾ ಇದೆ. ಈಗಾಗಲೇ ಪಾವತಿ ಕೂಡ ಆಗ್ತಾ ಇರುವಂತದ್ದು. ಆ ಜಿಲ್ಲೆಗಳು ಯಾವ್ಯಾವು ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ. ಬನ್ನಿ, ಜಿಲ್ಲೆಗಳ ಲಿಸ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಜಿಲ್ಲೆಗಳ ಲಿಸ್ಟ್ ಅನ್ನ ಹೇಳ್ತಾ ಹೋಗ್ತಾನೆ. ನೋಡಿ, ನೀವು ಇದುವರೆಗೂ ಕೂಡ ಯಾವ ಒಂದು ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ರೋ ಗೊತ್ತಿಲ್ಲ, ಆದ್ರೆ ಎಲ್ಲಾ ರೈತರು ಕೂಡ 20ನೇ ಕಂತಿನ ಹಣಕ್ಕೆ ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ 20ನೇ ಕಂತಿನ ಹಣ ಬರಬೇಕಾಗಿತ್ತು ಸುಮಾರು 15 ದಿನಗಳ ಹಿಂದೆನೆ, ಆದ್ರೆ ತುಂಬಾ ಲೇಟ್ ಆಗ್ತಾ ಇದೆ. ಯಾಕಂತ ಕೂಡ ತಿಳಿಸ್ತಾ ಹೋಗ್ತಾನೆ. ಬನ್ನಿ, ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ. ಓಕೆ, ಬನ್ನಿ ವೀಕ್ಷಕರೇ, ಇವೆಲ್ಲ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ನೋಡಿ, ನೀವು ಇನ್ನೂ ಕೂಡ ನಮ್ಮ Be Tech Beeresh YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ರೈತರು ಕೂಡ, ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವೀಡಿಯೋಸ್ಗಳನ್ನ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಓಕೆ, ಬನ್ನಿ ವೀಕ್ಷಕರೇ, ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ನೀವೇನಾದರೂ ರೈತರಾಗಿದ್ದರೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಯಾಕಂತಂದ್ರೆ ನಮ್ಮ ಚಾನಲ್ ಇರೋದೇ ರೈತರಿಗೋಸ್ಕರ. ದಯವಿಟ್ಟು ತಪ್ಪದೆ ಒಂದೊಂದು ಲೈಕ್ ಅನ್ನ ಮಾಡಿ. ನೋಡಿ, ಇಲ್ಲಿ ನಿಮಗೆ ಸರ್ಕಾರ 4ರಿಂದ 5 ಅಪ್ಡೇಟ್ಗಳನ್ನು ಕೊಟ್ಟಿದೆ. ಏನಂತಂದ್ರೆ, ಇಲ್ಲಿ ಅಫಿಲೇಟ್ ಅಥಾರಿಟೀಸ್ ಮೂಲಕ ಕೇಸ್ ಪೆಂಡಿಂಗ್ ಇದ್ರೆ ನಿಮಗೆ ಈ ಬಾರಿ ಹಣ ಬರೋದಿಲ್ಲ ಅಂತ ಹೇಳಲಾಗಿದೆ. ಅದೇನಂತ ಹೇಳ್ತಾನೆ ಬನ್ನಿ. ಹಾಗೆ ಭೂಮಿ ದಾಖಲಾತಿ ಸರಿಯಾಗಿ ಇಲ್ಲ ಅಂತಂದ್ರೆ ನಿಮಗೆ ಈ ಬಾರಿ 20ನೇ ಕಂತಿನ ಹಣ ಬರೋದಿಲ್ಲ ಅಂತ ಹೇಳಲಾಗಿದೆ. ಮತ್ತು ಆಧಾರ್ ಬ್ಯಾಂಕ್ ಲಿಂಕ್ ಆಗಿಲ್ಲ ಅಂತಂದ್ರೂ ಕೂಡ ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ 20ನೇ ಕಂತಿನ ಹಣ ಬರೋದಿಲ್ಲ ಅಂತ ಹೇಳಲಾಗಿದೆ. ಮತ್ತು ಇಲ್ಲಿ ಖಾತೆ ಸಂಖ್ಯೆಗಳು ಏನಾದರೂ ತಪ್ಪಿದ್ದಲ್ಲಿ ಹಣ ಬರೋದಿಲ್ಲ ಅಂತಲೂ ಕೂಡ ಸರ್ಕಾರ ತಿಳಿಸಿದೆ. ಹಾಗೆ ಈ KYCನ ನೀವು ಮಾಡಿಲ್ಲ ಅಂದ್ರೆ ನಿಮಗೆ 20ನೇ ಕಂತಿನ ಹಣ ಬರೋದಿಲ್ಲ ಅಂತ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿಯನ್ನ ಹೊರಡಿಸಲಾಗಿದ್ದು, ಈ ಒಂದು ಕಾರಣದಿಂದ ನಿಮಗೆ ಹಣ ಬಂದಿಲ್ಲ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ತಾನೆ. ನಿಮಗೆ ಹಣ ಬಂದಿಲ್ಲ ಅಂದ್ರೆ ನೀವು ಏನ್ ಮಾಡಬೇಕು ಹಾಗೂ ಈ 20ನೇ ಕಂತಿನ ಹಣವನ್ನು ಪಡ್ಕೊಳ್ಳೋದು ತುಂಬಾ ಈಸಿ ಆಗಿರುತ್ತೆ. ಬನ್ನಿ, ನಾನು ಹೇಳಿದ ರೀತಿ ಮಾಡಿ, ಈ ಒಂದು 20ನೇ ಕಂತಿನ ಹಣ ನಿಮಗೆ ಸಿಗುತ್ತೆ. ಇದ್ರ ಜೊತೆ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಬಂದಿದೆ, ನೀವು ಇದನ್ನ ನಂಬದೇ ಇರಬಹುದು. ಏನಂತಂದ್ರೆ, ಈ ಬಾರಿ ರೈತರಿಗೆ ವಿಶೇಷವಾಗಿ 2000 ರೂಪಾಯಿ ಹಣದ ಜೊತೆ ಮತ್ತೆರಡು ಸಾವಿರ ರೂಪಾಯಿ ಹಣ ಜಮೆ ಆಗುವಂತಹ ನಿರೀಕ್ಷೆ ಇದೆ. ಹೌದು, ಈ ಬಾರಿ ಕೇವಲ 2000 ರೂಪಾಯಿ ಅಷ್ಟೇ ಅಲ್ಲ, ಕೆಲವರಿಗೆ 4000 ರೂಪಾಯಿ ಹಣ ಜಮೆ ಕೂಡ ಆಗಿದೆ ಅಂತಲೂ ಕೂಡ ನಮಗೆ ಸುದ್ದಿಗಳು ವರದಿ ಆಗ್ತಾ ಇದಾವೆ. ಹಾಗಾದ್ರೆ ಬನ್ನಿ, ಯಾರಿಗೆ ಆಗ್ತಾ ಇದೆ ಏನು ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನೋಡಿ, ನೀವು 2000 ರೂಪಾಯಿ ಹಣ ಪಿಎಂ ಕಿಸಾನ್ 20ನೇ ಕಂತಿನ ಹಣ ಆಗಿದೆ. ಇನ್ನೆರಡು ಸಾವಿರ ರೂಪಾಯಿ ಹಣ ಏನಿದೆ ಅಲ್ಲ, ಇದು ರೈತ ಸಮ್ಮಾನ್ ನಿಧಿ ಮುಖಾಂತರ ರಾಜ್ಯ ಸರ್ಕಾರದ ಬದಲಿ ಯೋಜನೆ ಅಂತ ಹೇಳ್ಬೋದು. ರಾಜ್ಯ ಸರ್ಕಾರದಿಂದನೂ ಕೂಡ ನಿಮಗೆ ಇಲ್ಲಿ 2000 ರೂಪಾಯಿ ಹಣ ಸಿಗಲಿದೆ. ಹೌದು, ಟೋಟಲ್ ಆಗಿ 4000 ರೂಪಾಯಿ ಹಣ ಸಿಗುವಂತಹ ನಿರೀಕ್ಷೆ ಇದೆ ಅಂತ ನಮಗೆ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ಕಾದ್ ನೋಡೋಣ ಏನಾಗುತ್ತೆ ಅಂತ.
ನಿಮ್ಗೇನಾದರೂ ಈ 4000 ರೂಪಾಯಿ ಹಣ ಮೆಸೇಜ್ ಬರ್ಬೋದು ಅಂತಂದ್ರೆ ಯಾವ ರೀತಿ ಮೆಸೇಜ್ ಬರುತ್ತೆ ಅಂತಂದ್ರೆ, ಪಿಎಂ ಕಿಸಾನ್ ಯೋಜನೆಯಿಂದ ಮೊದಲಿಗೆ 2000 ರೂಪಾಯಿ ಹಣ ಬಂದಿದೆ ಅಂತ ಹೇಳುತ್ತೆ ಮತ್ತು ರೈತರಿಗೆ ರಾಜ್ಯ ಸರ್ಕಾರದಿಂದ ಮತ್ತೆರಡು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ ಅಂತ ನಿಮಗೆ ಎರಡು ಮೆಸೇಜ್ ಬರ್ತವೆ. ಓಕೆ, ಬನ್ನಿ, ಇವಾಗ ಯಾವ ಯಾವ ಒಂದು ಜಿಲ್ಲೆಗಳಿಗೆ ಹಣ ಜಮೆ ಆಗಲಿದೆ ಅಂತ ತಿಳಿಸಿಕೊಟ್ಬಿಡ್ತೇನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ ವೀಕ್ಷಕರೇ, ಮೊದಲನೆಯದಾಗಿ ವಿಜಯಪುರ ಜಿಲ್ಲೆಗೆ ಹಣ ಬರ್ತಾ ಇರುವಂಥದ್ದು ಮತ್ತು ಬಾಗಲಕೋಟೆ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇರುವಂಥದ್ದು ಹಾಗೂ ರಾಯಚೂರು ಜಿಲ್ಲೆಯ ರೈತರಿಗೂ ಕೂಡ ಹಣ ವರ್ಗಾವಣೆ ಆಗ್ತಾ ಇರುವಂಥದ್ದು ಮತ್ತು ತುಮಕೂರು ಜಿಲ್ಲೆಯ ರೈತರಿಗೂ ಕೂಡ ಹಣ ಜಮೆ ಆಗ್ತಾ ಇರುವಂಥದ್ದು, ಹಾಗೆ ಹಾವೇರಿ ಜಿಲ್ಲೆಯ ರೈತರಿಗೆ ಹಣ ಜಮೆ ಆಗ್ತಾ ಇದೆ ಮತ್ತು ಬೀದರ್ ಜಿಲ್ಲೆಯ ರೈತರಿಗೆ ಹಣ ತುಂಬಾ ಬೇಗನೆ ಬರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಕಲಬುರಗಿ ಜಿಲ್ಲೆಯ ರೈತರಿಗೂ ಕೂಡ ಈ ಬಾರಿ ಹಣ ತುಂಬಾ ಬೇಗ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ಕೂಡ ಅನೇಕ ಜಿಲ್ಲೆಗಳಿದಾವೆ, ಇವೆಲ್ಲವನ್ನು ಕೂಡ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಏನಂತಂದ್ರೆ, ಯಾರಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ಈ ಜಿಲ್ಲೆಗಳ ಲಿಸ್ಟನ್ನು ಕಂಟಿನ್ಯೂ ಮಾಡ್ತಾನೆ. ಅದಕ್ಕಿಂತ ಮೊದಲು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಬಂದಿದೆ. ಏನಂತಂದ್ರೆ, ಎಲ್ಲ ರೈತರು ಕೂಡ ತಕ್ಷಣ ನೋಡಲೇಬೇಕಾದಂತಹ ಸುದ್ದಿ ಅಂತ ಹೇಳಲಾಗಿದೆ. ಹೌದು ರೈತ ಬಂಧುಗಳೇ, ನೀವು ಯಾವ ಜಿಲ್ಲೆಯಲ್ಲಿ ಇರಲಿ, ನಿಮ್ಮ ಒಂದು ಪ್ರಗತಿಗಾಗಿ ಈ ಒಂದು ಪಾವತಿ ಬಹಳ ಮುಖ್ಯವಾಗಿರುತ್ತೆ. ಹೌದು, ಇದನ್ನು ತಕ್ಷಣ ನೀವು ದೃಢೀಕರಿಸಿ ಅಂತ ಹೇಳಲಾಗಿದೆ. ಏನಂತಂದ್ರೆ, ನಿಮ್ಮ ಹೆಸರು ಲಿಸ್ಟ್ನಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಮತ್ತು ಇ ಕೆವೈಸಿ ಆಗಿದೆನಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಂಕ್ ಪಾವತಿಯಲ್ಲಿ ಏನಾದರೂ ಸಮಸ್ಯೆ ಇದೆನಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇವಿಷ್ಟರಲ್ಲಿ ಯಾವುದೇ ಒಂದು ಸಮಸ್ಯೆ ಆಗಿದ್ರೂ ಕೂಡ ನಿಮಗೆ ಹಣ ಬರುವಂತಹ ನಿರೀಕ್ಷೆ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ನೀವು ಇವುಗಳನ್ನು ಕಡ್ಡಾಯವಾಗಿ ಮಾಡಿರಿ ಅಂತ ಸರ್ಕಾರದಿಂದ ನಿಮಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ನೋಡಿ, ಇವಾಗ ಜಿಲ್ಲೆಗಳ ಲಿಸ್ಟನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತಾನೆ, ಕಂಟಿನ್ಯೂ ಮಾಡ್ತಾನೆ ಬನ್ನಿ. ನೆಕ್ಸ್ಟು ಕಲಬುರಗಿ ಜಿಲ್ಲೆಯ ರೈತರಿಗೆ ಹಣ ಜಮೆ ಆಗಲಿದೆ. ಹಾಗೆ ಯಾದಗಿರಿ ಜಿಲ್ಲೆಯ ರೈತರಿಗೂ ಕೂಡ ಹಣ ಜಮೆ ಆಗಲಿದೆ ಮತ್ತು ಮೈಸೂರು ಜಿಲ್ಲೆಯ ರೈತರಿಗೂ ಕೂಡ ಪಿಎಂ ಕಿಸಾನ್ ಯೋಜನೆಯ ಹಣ ಜಮೆ ಆಗಲಿದೆ. ಮತ್ತು ಬೆಳಗಾವಿ ಜಿಲ್ಲೆಯ ರೈತರು, ತುಂಬಾ ಜನ ಬೆಳಗಾವಿ ಜಿಲ್ಲೆಯ ರೈತರು ಕಮೆಂಟ್ ಮಾಡ್ತಾ ಇದ್ರಿ ಹಣ ಇನ್ನೂ ಬಂದೇ ಇಲ್ಲ ಅಂತ. ನೋಡಿ, ನಿಮಗೆ ಹಣ ಜಮೆ ಆಗ್ತಾ ಇರುವಂತದ್ದು. ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ನಿಮಗೆ ಹಣ ಬಂದಿದೆನಾ ಇಲ್ವಾ ಅಂತ. ಆಮೇಲೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮುಖಾಂತರ ತಿಳಿಸಬಹುದಾಗಿರುತ್ತೆ. ನೋಡಿ, ಇಲ್ಲಿ ಇನ್ನೂ ಅನೇಕ ಜಿಲ್ಲೆಗಳಿದಾವೆ, ನಿಮ್ಮ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. ನಾನೇನು ಇವಾಗ ಜಿಲ್ಲೆಗಳ ಹೇಳ್ದಲ್ಲ, ಆಗಲೇ ಒಂದು ಜಿಲ್ಲೆಗಳ ಲಿಸ್ಟ್ ಹೇಳಿದೆ, ಇವಾಗಲೇ ಮತ್ತೊಮ್ಮೆ ಹೇಳಿದೆ. ಇದೇ ವಿಡಿಯೋದಲ್ಲಿ ಎರಡು ಸಾರಿ ಜಿಲ್ಲೆಗಳ ಲಿಸ್ಟನ್ನು ಹೇಳಿದೆ. ಈ ಒಂದು ಜಿಲ್ಲೆಗಳಿಗೆ ಮೊದಲನೆಯ ಆದ್ಯತೆಯಾಗಿ ನಿಮಗೆ ಪಿಎಂ ಕಿಸಾನ್ ಯೋಜನೆಯ ಹಣ ಬರುತ್ತೆ ಮತ್ತೆ ಉಳಿದಂತಹ ಜಿಲ್ಲೆಗಳು ಕೂಡ ಹಣ ಬರುತ್ತೆ. ಅದು ಕೂಡ ಇವತ್ತೇ ಬರ್ಬೋದು, ಆದರೆ ಈ ಒಂದು ಜಿಲ್ಲೆಗಳಿಗೆ ಹಣ ತುಂಬಾ ಬೇಗ ಬರುತ್ತೆ. ನೋಡಿ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ರು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋನ ಯಾರ್ಯಾರು ಕೊನೆವರೆಗೂ ನೋಡಿದ್ರೆ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.